ಆಗ್ತಾ ಇದೆ. ಸೊ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟ ಹಾಗೂ ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಸದಸ್ಯರ ಮತ್ತು ನೌಕರರ ಕಲ್ಯಾಣ ಟ್ರಸ್ಟ್ ವತಿಯಿಂದ ಈ ದಿನ ಜಿಲ್ಲೆಯ ಹಾಲು ಉತ್ಪಾದಕರ ಮತ್ತು ಪ್ರತಿಭಾನ್ವಿತ SSLC ಮತ್ತು PUC ಹಾಗೂ ಕ್ರೀಡಾ ವಿಭಾಗಗಳಲ್ಲಿ ಸಾಧನೆ ಮಾಡದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ರೈತ ಕಲ್ಯಾಣ ಟ್ರಸ್ಟಿನಿಂದ ಏನಿವತ್ತು ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲಿಗೆ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ.
ಕರುಣಾನಿಧಿ ಸಕಲಾನವಾಂಬ ಸದಾ ಜನ ಶಾರದೆ ಕರುಣಾನಿಧಿ ಸಕಲಾನವಾಂಬ ಸದಾ ಜನ ಚಾರಣಾದಿಮು ಗೀತವೈಭವ ಪೂರಿತಾಖಿಲ ಧೀತತೆ ಶಾರದೆ ಕರುಣಾನಿಧಿ. ಭರ್ಮಭೂಷಣ ಭೂಷಿತೆ ವರರತ್ನಮೌಳಿ ವಿರಾಜಿತೆ ಭರ್ಮಭೂಷಣ ಭೂಷಿತೆ ವರರತ್ನಮೌಳಿ ವಿರಾಜಿತೆ.
ಭಾಳ ಜನ, ಸುಮಾರು ಜನ ಬಂದಿದ್ರು. ಎಲ್ಲ ಪ್ರೈಸ್ ಬಂದಿರೋ ಬಂದೇ ಇಲ್ವಾ? ಅದೇನಾಯ್ತು, ನಾವು ಸಕಾಲದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಒಕ್ಕೂಟದ ಹಲವಾರು ಕೆಲಸಗಳಿದ್ದ ಕಾರಣ, ಟ್ರೈನಿಂಗ್ ಇದ್ದಿದ್ದ ಕಾರಣ ಹಾಗೆ ಮಾಡೋಕ್ಕಾಗಲ್ಲ.
ಹತ್ರ ಬನ್ನಿ ಸರ್. ಹಲೋ.
ಬನ್ನಿ ಸರ್, ನೀವು.
ಹತ್ರ ಹತ್ರ ಬನ್ನಿ. ಹಾಂ.
ಡೈರಿ ಬಿಡುಗಡೆ. ನಿಧಾನ ಸರ್, ನಿಧಾನ.
ಬನ್ನಿ ಹತ್ರ.
ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ 20-26ನೇ ಸಾಲಿನ ಕ್ಯಾಲೆಂಡರ್ ಹಾಗೂ ಡೈರಿ ಬಿಡುಗಡೆ. ಜನವರಿ ತೋರಿಸಿ, ಜನವರಿ. ಇಲ್ಲ, ಚಪ್ಪಾಳೆ ಹೊಡಿಬೇಕು ದಯವಿಟ್ಟು. ಎಲ್ಲ ನಿರ್ದೇಶಕರು, ಅಧ್ಯಕ್ಷರು, ವ್ಯವಸ್ಥಾಪಕ ನಿರ್ದೇಶಕರೆಲ್ಲ ನೆರವೇರಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ದಯವಿಟ್ಟು ಈ ಒಂದು ಪ್ರೋತ್ಸಾಹ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ. SLC ಮತ್ತು PUCನಲ್ಲಿ ಉತ್ತೀರ್ಣಗೊಂಡಿರುವ ವಿದ್ಯಾರ್ಥಿಗಳ ಹೆಸರು ಓದ್ತೀನಿ, ದಯವಿಟ್ಟು ವೇದಿಕೆ ಮೇಲೆ ಬರೋಕ್ಕೆ ರೆಡಿಯಾಗಿರಿ. ಸೊ SSLCನಲ್ಲಿ ಹರ್ಷಿತಾ ಎಂ ಗೌಡ ಮಂಜುನಾಥ್ ಬಂಡಿಹೊಳೆ ಇವರು SSLCನಲ್ಲಿ 97.8% ಅಂಕಗಳು ಗಳಿಸಿ ತಾಲೂಕು
ಹಾಲು ಉತ್ಪಾದಕರ ಸಹಕಾರ ಸಂಘ ಒಕ್ಕೂಟ ಮತ್ತು ಮಂಡ್ಯ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸದಸ್ಯರ ಮತ್ತು ನೌಕರರ ಕಲ್ಯಾಣ ಟ್ರಸ್ಟ್ ವತಿಯಿಂದ ಈ ದಿವಸ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಮನ್ಮುಲ್ನ ನಿರ್ದೇಶಕರು, ಮಾಜಿ ಅಧ್ಯಕ್ಷರಾದಂಥ ಬೋರೇಗೌಡ್ರೆ, ಮಾಜಿ ಅಧ್ಯಕ್ಷರು ನಿರ್ದೇಶಕರಾದಂಥ ಹರೀಶಣ್ಣವರೇ, ವೇದಿಕೆಯ ಮುಂಭಾಗ ಇರುವಂಥ ಎಲ್ಲ ಹೈನುಗಾರರೇ, ಪ್ರತಿಭಾವಂತ ಹೈನುಗಾರರ ಮಕ್ಕಳೇ ಮತ್ತು ಕಾರ್ಯದರ್ಶಿ ಮಿತ್ರರೇ, ಈ ದಿವಸ ನಮ್ಮ ಮನ್ಮುಲ್ನ ವತಿಯಿಂದ ಹೈನುಗಾರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರನ ನಾವು ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ನಾವು ನಮ್ಮ ಹೈನುಗಾರರ ರೈತರ ಮಕ್ಕಳು ಇದರಿಂದ ಸ್ಫೂರ್ತಿಗೊಂಡು ಹೆಚ್ಚಿನದಾಗಿ ಓದಿ ಮುಂದೆ ಇನ್ನೂ ಹೆಚ್ಚಿನದಾಗಿ ಓದಬೇಕು ಅಂತ ನಮ್ಮ ಹೈನುಗಾರರ ಮಕ್ಕಳು ಹಳ್ಳಿಗಳಲ್ಲೇ ಉಳಿದುಕೊಂಡು ಮನೆಯೊಳಗೆ ಹೈನುಗಾರಿಕೆ ಮತ್ತು ಕೃಷಿ ಚಟುವಟಿಕೆಗಳಿಗೆ ಸಹಾಯ ಮಾಡಿಕೊಂಡು ನಗರದ ಹುಡುಗರ ಜೊತೆ ಪೈಪೋಟಿ ನಡೆಸಿ ಈ ಮಟ್ಟಕ್ಕೆ ಅಂಕಗಳನ್ನು ಗಳಿಸಿರೋದು ನಮಗೆಲ್ಲ ಹೆಮ್ಮೆ ವಿಚಾರ. ನಮ್ಮ ಈ ಮಕ್ಕಳು ಮನೆಯಲ್ಲಿ ತಂದೆ ತಾಯಿಗಳಿಗೆ ಹಾಲು ಕರೆಯೋದಾಗಲಿ ಹೈನುಗಾರಿಕೆದಲ್ಲಿ ಸಹಾಯ ಮಾಡಿಕೊಂಡು ಈ ಮಟ್ಟದ ಪ್ರತಿಭೆಯನ್ನು ಬೆಳೆಸ್ಕೊಂಡಿದ್ದಾರೆ. ಮುಂದೇನು ಇವರಿಂದ ಉತ್ತೇಜನಗೊಂಡ ಎಲ್ಲ ಹೈನುಗಾರರ ಮಕ್ಕಳು ಇನ್ನೂ ಹೆಚ್ಚಿನ ಅಂಕಗಳನ್ನ ಪಡಿಬೇಕು, ನಮ್ಮ ರಾಜ್ಯ ಹಾಗೂ ದೇಶದ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಹಾಗೆ ಆರ್ಟ್ಸ್ ವಿಭಾಗದಲ್ಲಿ ಮಮತಾ ವೈವಿ ಬಸವರಾಜ್.
ಗಂಗಾಧರ ಇಕ್ಕೇರಿ ಆರ್ಟ್ಸ್ ವಿಭಾಗದಲ್ಲಿ 82.8 ಅಂಕ ಗಳಿಸಿದ್ದಾರೆ. ದಯವಿಟ್ಟು ಕೆಆರ್ಪೇಟೆ ತಾಲೂಕಿನ ಎಸ್ಎಸ್ಎಲ್ಸಿಯಿಂದ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ಹರ್ಷಿತ್ ಎಂ ಗೌಡ, ತರುಣ್ ಪಟೇಲ್, HP ಕಾವ್ಯ ಎಸ್ಎಸ್ಎಲ್ಸಿನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದಾರೆ, ವೇದಿಕೆ ಮೇಲೆ ಬರಬೇಕು. ದ್ವಿತೀಯ ಪಿಯುಸಿನಲ್ಲಿ ಪೂರ್ವಿಕಾ TN, Usha HN, Vaishnavi, Girija, Shashikala ML ಹಾಗೂ ಮಮತಾ ವೈವಿರವರು ವೇದಿಕೆ ಮೇಲೆ ದಯವಿಟ್ಟು ಬರಬೇಕು. ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಒಕ್ಕೂಟದ ಅಧ್ಯಕ್ಷರು, ಎಲ್ಲ ನಿರ್ದೇಶಕರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತಾ ಇದ್ದೀವಿ. ಕೆಆರ್ಪೇಟೆ ತಾಲೂಕಿನಿಂದ 24-25ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ಚಪ್ಪಾಳೆ ತಟ್ಟಿ ಕೊಡೋದ್ರ ಮುಖಾಂತರ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಸೊ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಒಕ್ಕೂಟದ ಅಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರು ನೆರವೇರಿಸಿಕೊಡ್ಬೇಕು. ಇವರಿಗೆ ಮೊಮೆಂಟೋ ಜೊತೆಗೆ ನಂದಿನಿ ಡೈರಿ ಮತ್ತು ಕ್ಯಾನ್ವಾದ ಒಂದು ಸಿಹಿ ಉತ್ಪನ್ನಗಳನ್ನು ನೀಡ್ತಾ ಇದ್ದೀವಿ. ಅವರು ಕೊಟ್ಟಿರ್ತಕ್ಕಂಥ ಚೆಕ್ನಲ್ಲಿ ಏನಾದರೂ ಹೆಸರಲ್ಲಿ ಏನಾದರೂ ಇಲ್ಲೇ ಏನಾದರೂ ಬದಲಾವಣೆ ಇದ್ದರೆ ಬದಲಾವಣೆ ಮಾಡಿಸ್ಬೇಕು ದಯವಿಟ್ಟು.